Welcome back to my channel ಸ್ನೇಹಿತರೆ. ವೈಶಾಖ ಅಮಾವಾಸ್ಯೆ ನಮಗೆ ನಾಳೆ ಬಂದಿದೆ. ತುಂಬ ವಿಶೇಷವಾಗಿ ಅಮಾವಾಸ್ಯೆ ದಿನಗಳಲ್ಲೇ ಕಾದ್ಕೊಂಡಿರ್ತಾರೆ. ಅಮಾವಾಸ್ಯೆ ಯಾವ ದಿನ ಬರುತ್ತೆ, ಯಾವ ಗಳಿಗೆಯಲ್ಲಿ ನಾವು ಈ ಪರಿಹಾರಗಳನ್ನ ಮಾಡ್ಕೊಳ್ತೀವಿ ಅಂತಂದ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿರುತ್ತೆ. ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನೂರಕ್ಕೆ ನೂರರಷ್ಟು ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ತುಂಬ ಬಲವನ್ನು ಕೊಡುವಂಥದ್ದು. ನಾವು ವಾರದಲ್ಲಿ ಇಷ್ಟು ಪರಿಹಾರಗಳನ್ನ ಮಾಡ್ಕೊಳ್ಳೋದು ಅಷ್ಟೇ, ಅಮಾವಾಸ್ಯೆ ದಿನ ಒಂದು ಪರಿಹಾರ ಮಾಡ್ಕೊಳ್ಳೋದು ಅಷ್ಟೇ, ಅಷ್ಟು ಬಲವನ್ನು ಕೊಡುತ್ತೆ. ನೀವು ಯಾವ ಪರಿಹಾರ ಮಾಡಿಕೊಂಡ್ರೂ ನಿಮಗೆ ಆ ದಿನ ರಿಸಲ್ಟು ಅನ್ನೋದು ಹಂಡ್ರೆಡ್ ಸಿಗುತ್ತೆ ಸ್ನೇಹಿತರೆ. ತಪ್ಪದೆ ಈ ಪರಿಹಾರನ ತುಂಬ ಸರಳವಾದ ವಿಧಾನದಲ್ಲೇ ಹೇಳ್ತೀನಿ. ನಮಗೆ ಅಮಾವಾಸ್ಯೆ ದಿನಗಳಲ್ಲಿ ಮಾಡಿಕೊಳ್ಬೇಕು ಈ ಪರಿಹಾರಗಳನ್ನ ತಪ್ಪದೆ. ಯಾಕಂದರೆ ತುಂಬ ಜನಕ್ಕೆ ಕಷ್ಟ ಅನ್ನೋದು ಯಾವಾಗಲೂ ಹಿಂದೆಯೇ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಯಾವುದು ಕಳೆದು ಹೋದ್ರೂ ಕಷ್ಟಗಳು ಅನ್ನೋದು ನಮಗೆ ಅದು ಬಿಟ್ಟು ಹೋಗಲ್ಲ. ಏನು ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಗ್ತಾ ಇರಬಹುದು, ಏನೇ ಆಗ್ತಾ ಇರಬಹುದು ಸ್ನೇಹಿತರೆ. ನಾವು ಸುಮ್ಮನೆ ಜೀವನ ನಡೆಸ್ತಾ ಇದ್ದೀವಿ ಅಂತ ಅಂದ್ಕೊಳ್ತೀವಿ, ಆದರೆ ಈ ಜೀವನನೇ ಬೇಡಪ್ಪ, ಇಷ್ಟೊಂದು ಕಷ್ಟಗಳು ಬೇಕಾ ಅಂತಂದ್ಬಿಟ್ಟು ತುಂಬ ಜನ ನೊಂದೋಗಿರ್ತಾರೆ. ಈ ಪರಿಹಾರನ ಯಾವ ಥರ ಮಾಡ್ಕೊಳ್ಬೇಕು, ರಾತ್ರಿ ಮಾಡ್ಕೊಳ್ಳೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ರಾತ್ರಿ ಮಾಡ್ಕೊಳ್ಳೋದ್ರಿಂದ, ಹಾಗೆ ಮಂತ್ರ ಕೂಡ ನಾನು ಹೇಳ್ತಾ ಇದ್ದೀನಿ, ವಾರಾಹಿ ದೇವಿ ಬಂದು ರಾತ್ರಿ ದೇವತೆ, ಅಮಾವಾಸ್ಯೆ ಕೂಡ ಅಷ್ಟೇ ಶಕ್ತಿದಾಯಕವಾಗಿರೋದ್ರಿಂದ ರಾತ್ರಿ ನೀವು ಎಂಟು ಗಂಟೆ ಮಾಡಿಕೊಂಡ್ರೆ, ಎಂಟು ಗಂಟೆಗೆ ಮಾಡಿಕೊಂಡ್ರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾವಾಗಲೂ ಅಮಾವಾಸ್ಯೆಗೆ ಯಥಾವತ್ತಾಗಿ ಪೂಜೆ ಪುನಸ್ಕಾರ ಅಂತ ಯಾವ ಥರ ನೀವು ಮಾಡ್ತಾ ಇರ್ತೀರೋ ಅದೇ ಥರನೇ ಇದಕ್ಕೇನು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು. ತುಂಬ ಜನ ಹಣಕಾಸಿನ ಸಮಸ್ಯೆ ಅಂತ ನಾನಾ ರೂಪದಲ್ಲಿರುತ್ತೆ ಸ್ನೇಹಿತರೆ. ಈ ಹಣದ ಸಮಸ್ಯೆ ಅನ್ನೋದು ಸಾಲ ತಗೊಂಡಿರ್ತೀವಿ, ಸಾಲ ಕೊಟ್ಟಿರ್ತೀವಿ, ಮತ್ತೆ ಕೇಳೋದು, ತಗೊಳ್ಳೋವಾಗ ಜಗಳಗಳು ಈ ರೀತಿ ಆಗ್ತಾ ಇರೋದು. ಮನೆಯಲ್ಲಿ ಒಂದು ಜವಾಬ್ದಾರಿಯುತವಾಗಿ ಕೆಲಸಗಳು ನಡೀತಾ ಇರಲ್ಲ, ಕೇಳಿದ್ರೆ ಜಗಳ ಮಾಡ್ತಾ ಇರ್ತಾರೆ, ನಮ್ಮ ಕೋರಿಕೆಗಳು ಅರ್ಧಕ್ಕೆ ನಿಂತೋಗಿರುತ್ತೆ. ಏನೇ ಮಾಡಿದ್ರೂ ಸ್ನೇಹಿತರೆ ಅದು ಕೈಗೂಡಿ ಬರಲ್ಲ, ರಿಸಲ್ಟು ಅನ್ನೋದು ಝೀರೋ ಆಗ್ತಾನೆ ಇರುತ್ತೆ. ಯಾವ ಒಂದು ಮಟ್ಟಕ್ಕೆ ನಾವು ತಗೊಂಡೋಗಿರ್ತೀವಿ ಅಂದರೆ ಇನ್ನೇನು ಅದು ಚೆನ್ನಾಗಾಯಿತು, ನೈಂಟಿ ನೈನ್ ಪರ್ಸೆಂಟ್ ಚೆನ್ನಾಗಿ ಬಂತು ಅಂತ ಹೇಳ್ತೀವಿ, ಇನ್ನೆಲ್ಲೋ ಒಂದು ಪರ್ಸೆಂಟಲ್ಲಿ ಮತ್ತೆ ಕೆಳಗಡೆ ಬೀಳೋಗೋದು, ಬಿದ್ದೋಗೋದು, ಆ ಥರ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ. ಆ ರೀತಿ ಯಾವಾಗ್ಲೂ ನೆಗೆಟಿವಿಟಿನೇ ಜಾಸ್ತಿ ಆಗ್ತಾ ಇರುತ್ತೆ ಸ್ನೇಹಿತರೆ. ಅದು ಮನೆಯಲ್ಲಿರಬಹುದು, ನಿಮ್ಮ ಕೆಲಸದಲ್ಲಿ, ನಿಮ್ಮ ಅಭಿವೃದ್ಧಿಯಲ್ಲಿ ಏನೇ ಆಗಿರಬಹುದು. ಯಾಕಂದರೆ ಅದೆಲ್ಲನೂ ಈ ಒಂದು ಮನೆಯಲ್ಲಿ ನೆಗೆಟಿವಿಟಿ ಇರೋದ್ರಿಂದ ಅದನ್ನು ಓಡಿಸೋದಕ್ಕೆ ನಾವು ಈ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡ್ರೆ ಎಲ್ಲನೂ ತುಂಬ ಫಾಸ್ಟಾಗಿ ಚೆನ್ನಾಗಿ ನಡೆಯುತ್ತೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಈಗ ನಿಮಗೆ ಬೇಕಾಗಿರೋದು ಈ ಸಾಸಿವೆನ ನೀವು ತಗೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ನಾವು ಅಡುಗೆಗೆ ಬಳಸ್ತೀವಿ ಆ ಸಾಸಿವೆ. ಯಥಾವತ್ತಾಗಿ ಪೂಜೆ ಎಲ್ಲ ಮಾಡಿದ್ಮೇಲೆ ದೀಪಾರಾಧನೆ ಹಾಗೂ ಧೂಪ ಎಲ್ಲ ಮಾಡ್ತೀರಾ. ಅಮಾವಾಸ್ಯೆ ದಿನಗಳಲ್ಲಿ ತಪ್ಪದೇ ಧೂಪ ಹಾಕಿ ಸ್ನೇಹಿತರೆ. ಮನೆಯಲ್ಲಿ ಆ ಧೂಪಕ್ಕೆ ನೀವು ಧೂಪ ಹಾಕಿದಾಗ ಒಂದು ಸ್ಪೂನು ಅಂದರೆ ಒಂದು ಕೈಯಲ್ಲಿ ಸ್ವಲ್ಪ ಎತ್ಕೊಂಡು ನೀವು ನಿಮ್ಮ ಏನು ಕಷ್ಟಗಳಿರುತ್ತೆ ನೋಡಿ, ತುಂಬ ಎಲ್ಲ ಸಮಸ್ಯೆಗಳು ನಮ್ಮ ಮೇಲೇ ಇದೆ ಅಂತ ನೀವು ಯಾವಾಗ ಅಂದ್ಕೊಳ್ತೀರಾ, ತಡೆಯೋದಕ್ಕಾಗೋದಿಲ್ಲ ಕಷ್ಟಗಳು ಅಂತ. ಆ ಕಷ್ಟಗಳನ್ನ ಹೇಳ್ಕೊಳ್ತಾ ಧೂಪ ಹಾಕಿದಾಗ ಆ ಧೂಪಕ್ಕೆ ನೀವು ಈ ಸಾಸಿವೆನ ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿ ಇರುವ ಎಲ್ಲ ಕೋಣೆಗಳಿಗೂ ತೋರಿಸಿ ಸ್ನೇಹಿತರೆ. ದೇವ್ರ ಮನೆಗೆ ತೋರಿಸೋದಕ್ಕೆ ಹೋಗಬೇಡಿ, ಹಾಗೆ ಬಾತ್ರೂಮ್ಗೆ ತೋರಿಸೋದಕ್ಕೆ ಹೋಗಬೇಡಿ. ಇದನ್ನು ಬಿಟ್ಟು ಇನ್ನು ಎಲ್ಲ ಕಡೆನೂ ತೋರಿಸುತ್ತಾ, ಅಂದರೆ ಇದನ್ನು ನೀವು ಧೂಪನ ತೋರಿಸುತ್ತಾ ಈ ಮಂತ್ರನ ಪಠಣೆ ಮಾಡಿ. ಓಂ ವಾರಾಹಿ ಓಂ ವಾರಾಹಿ ಜೀವಾಹಿ ಜೀವಾಹಿ ಜೀವಸ್ತಂಭಾಯ ಹನುವಾಗಿ ಹನುಪ್ರಮಾಣಮಯ. ಸ್ನೇಹಿತರೆ, ತುಂಬ ಶಕ್ತಿದಾಯಕವಾದ ಒಂದು ಮಂತ್ರನ ಶೇರ್ ಮಾಡಿದ್ದೀನಿ. ಯಾಕಂದರೆ ವಾರಾಹಿ ದೇವಿಯ ಮಂತ್ರಗಳನ್ನ ನೀವು ಈ ಪರ್ವ ದಿನಗಳಲ್ಲಿ ಪಠಣೆ ಮಾಡೋದ್ರಿಂದ ನಮಗೆ ಆ ತಾಯಿ ಬಂದು ಶ್ರೀರಕ್ಷೆಯಾಗಿ ನಿಲ್ ನಿಂತ್ಕೊತಾಳೆ. ಏನೇ ಕಷ್ಟ ಬಂದ್ರೂ ಅದನ್ನು ನಾವೇ ಎದುರಿಸಿ ಮುಂದೆ ಹೋಗುವಷ್ಟು ಛಲ, ಧೈರ್ಯ, ಆತ್ಮಸ್ಥೈರ್ಯ ಎಲ್ಲ ಕೂಡ ಆ ತಾಯಿ ಕೊಡ್ತಾಳೆ. ಅದಕ್ಕೋಸ್ಕರ ತಪ್ಪದೆ ಅಮಾವಾಸ್ಯೆ ದಿನ ನೀವು ಈ ಪರಿಹಾರನ ಮಾಡಿಕೊಳ್ಳಿ. ನಿಮ್ಮ ಎಲ್ಲ ಕಷ್ಟಗಳು ತೊಲಗೋಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.